ರಾಮ ಹುಟ್ಟಿದ್ದೆಲ್ಲೋ ಅಫ್ಘಾನಿಸ್ತಾನದಲ್ಲಿ, ಅಯೋಧ್ಯೆ ಅನ್ನುವಂಥ ರಾಮ ಜನ್ಮಭೂಮಿನೇ ಅಲ್ಲ. ತಮ್ಮನ್ನು ತಾವು ಬುದ್ಧಿವಂತರು ಅಂದ್ಕೊಳ್ಳುವಂತಹ ಯಾವಾಗಲೂ ಕುತಂತ್ರ ಮಾಡುವಂಥ ಕಮ್ಯುನಿಸ್ಟು. ಅಲ್ಲಿ ಮಂದಿರ ಇತ್ತು ಅನ್ನೋಕ್ಕೆ ಯಾವ ಆಧಾರವೂ ಇಲ್ಲ, ಅದು ಬಾಬ್ರಿ ಮಸೀದ್ ಅಂತ ಮೊದಲನೇ ಸರ್ತಿ ಬಾಬ್ರಿ ಮಸೀದಿ ಅಂತ ಹೇಳಕ್ಕೆ ಅದು ಶುರು ಮಾಡಿದ್ರು. ಒಂದು ಸರ್ತಿಯಲ್ಲಿ ರಾಮ ಮಂದಿರ ಅಂತ ತೆಗೆದು ಬೀಗ ತೆಗೆದು ಹಿಂದೂಗಳು ಪೂಜೆ ಮಾಡ್ತಾ ಇದ್ದಾರೆ ಮತ್ತು ಮುಸಲ್ಮಾನರು ಯಾವತ್ತೂ ನಮಾಜ್ ಮಾಡಕ್ಕೆ ಹೋಗಲೇ ಇಲ್ಲ ಅಂತ ಆದಮೇಲೂ ಎಷ್ಟು ಖರ್ಚಾಗ್ಬೋದು ಇದಕ್ಕೆಲ್ಲ ಅಂತ ಲೆಕ್ಕ ಹಾಕಿದಾಗ ಒಂದು 30 ಕೋಟಿ ರೂಪಾಯಿ ಖರ್ಚಾಗುತ್ತೆ ಹೊಸದಾಗಿ ಮಂದಿರ ಕಟ್ಟಕ್ಕೆ. ಸೊ ಈ ಮಂದಿರ ಕಟ್ಟಬೇಕು ಅಂತ ಹಿಂದೂಗಳ ತಯಾರಿ ಶುರುವಾಗಿದ್ದ ತಕ್ಷಣ ಈ ದೇಶದಲ್ಲಿರುವಂಥ ತಮ್ಮನ್ನು ತಾವು ಬುದ್ಧಿವಂತರು ಅಂದ್ಕೊಳ್ಳುವಂತಹ ಯಾವಾಗಲೂ ಕುತಂತ್ರ ಮಾಡುವಂಥ ಕಮ್ಯುನಿಸ್ಟು ಇಲ್ಲಿ ಆಟ ಆಡಕ್ಕೆ ಶುರು ಮಾಡಿದ್ರು. ಅದು ರಾಮ ಮಂದಿರನೇ ಅಲ್ಲ, ರಾಮ ಇಲ್ಲಿ ಹುಟ್ಟಲೇ ಇಲ್ಲ, ರಾಮ ಹುಟ್ಟಿದ್ದೆಲ್ಲೋ ಅಫ್ಘಾನಿಸ್ತಾನದಲ್ಲಿ, ಅಯೋಧ್ಯೆ ಅನ್ನುವಂಥ ರಾಮ ಜನ್ಮಭೂಮಿನೇ ಅಲ್ಲ, ರಾಮಾಯಣ ನಿಜಾನೇ ಅಲ್ಲ, ಯಾವುದೋ ಒಂದು ಕತೆ. ಈಗೆಲ್ಲ ಹೇಳ್ತಾ ಹೇಳ್ತಾ ಅಲ್ಲಿ ಮಂದಿರ ಇತ್ತು ಅನ್ನೋಕ್ಕೆ ಯಾವ ಆಧಾರವೂ ಇಲ್ಲ, ಅದು ಬಾಬ್ರಿ ಮಸೀದ್ ಅಂತ ಮೊದಲನೇ ಸರ್ತಿ ಬಾಬ್ರಿ ಮಸೀದಿ ಅಂತ ಹೇಳಕ್ಕೆ ಅದು ಶುರು ಮಾಡಿದ್ರು. ಅದಕ್ಕೋಸ್ಕರ ಒಂದು ಸಮಿತಿ ರಚನೆ ಆಯಿತು, ಬಾಬ್ರಿ ಮಸ್ಜಿದ್ ಆಕ್ಷನ್ ಕಮಿಟಿ ಅಂತ. ಹಾಗಾಗಿ ಮುಸಲ್ಮಾನರು ಇಲ್ಲಿ ಒಂದು ಸರ್ತಿಯಲ್ಲಿ ರಾಮ ಮಂದಿರ ಅಂತ ತೆಗೆದು ಬೀಗ ತೆಗೆದು ಹಿಂದೂಗಳು ಪೂಜೆ ಮಾಡ್ತಾ ಇದ್ದಾರೆ ಮತ್ತು ಮುಸಲ್ಮಾನರು ಯಾವತ್ತೂ ನಮಾಜ್ ಮಾಡಕ್ಕೆ ಹೋಗಲೇ ಇಲ್ಲ ಅಂತ ಆದಮೇಲೂ ಕಮ್ಯುನಿಸ್ಟರು ಒಂದು ಸರ್ತಿ ಮುಸಲ್ಮಾನರನ್ನ ದಾರಿ ತಪ್ಪಿಸಿ ಎಬ್ಬಿಸ್ತಂಥದ್ದು. ಇಡೀ ಪ್ರಪಂಚದಲ್ಲಿ ಅವತ್ತಿನಿಂದ ಇವತ್ತಿನವರೆಗೆ ಎಲ್ಲಿ ಬೇಕಿದ್ರೂ ನೋಡಿ, ಮುಸಲ್ಮಾನರಿಗೆ ಸಪೋರ್ಟ್ ನಿಲ್ಲುವಂಥದ್ದೇ ಕಮ್ಯುನಿಸ್ಟ್. ಅವರಿಂದಾಗಿ ಇಡೀ ಪ್ರಪಂಚದಲ್ಲಿ ಮುಸಲ್ಮಾನರು ಇಷ್ಟು ದೊಡ್ಡದಾಗಿ ಮಾಡ್ತಿರುವಂಥದ್ದು. ಮೊನ್ನೆ ದಿವಸ ಇಸ್ರೇಲ್ನಲ್ಲಿ ನಡೆದಂಥದ್ದನ್ನು ನೋಡಿ, ಅದಕ್ಕೂ ಎಲ್ಲ ಕಮ್ಯುನಿಸ್ಟ್ ಸಪೋರ್ಟ್ ಪ್ರಪಂಚದ ಎಷ್ಟು ದೇಶದಲ್ಲಿದೆ ಅಂತ. ಇಲ್ಲೂ ಅದನ್ನೇ ಮಾಡ್ತಾರೆ.